ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದಿನಾಂಕ ಹತ್ತು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಶನಿವಾರದಂದು ಶ್ರೀ ಜಗದ್ಗುರು ಮೌನೇಶ್ವರ ಸ್ವಾಮಿಗಳ ಜನ್ಮೋತ್ಸವ ಹಾಗೂ ಇಪ್ಪತ್ತೆಂಟನೆಯ ಜಾತ್ರಾ ಮಹೋತ್ಸವವನ್ನ ಹಮ್ಮಿಕೊಳ್ಳಲಾಗಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಏಕಕಾಲಕ್ಕೆ ಮಹಾಪ್ರಸಾದ ವಿತರಣೆ ಮಾಡಲಾಗುತ್ತೆ ಹಾಗೂ ಮೂರು ಗಂಟೆಗೆ ಪಲ್ಲಕ್ಕಿ ಉತ್ಸವ ನಡೆಯಲಿದೆ. ರಾತ್ರಿ ಹತ್ತು ಗಂಟೆಗೆ ಸಂಗೀತ ಕಾರ್ಯಕ್ರಮ ನಡೆಯಲಿದ್ದು, ಬ್ರಹ್ಮವೇದ ಶ್ರೀ ಗುರುನಾಥ ಶಾಸ್ತ್ರಿಗಳ ಸಂಕಲ್ಪದಿಂದ ಪ್ರತಿಷ್ಠಾಪನೆಗೊಂಡ ಪವಿತ್ರ ಪುಣ್ಯತಾಣಕ್ಕೆ ಬಂದು ದರ್ಶನ ಪಡೆದು ತೀರ್ಥ ಪ್ರಸಾದ ಸ್ವೀಕರಿಸಿ ಪುನೀತರಾಗುವಂತೆ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮನವಿ ಮಾಡಲಾಗಿದೆ.
ಈ ವರ್ಷದಂತೆ ಇಲ್ಲೇ ಕಲಬುರಗಿಯ ಹೊರವಲಯದಲ್ಲಿರುವ ಸರಸ್ವತಿಪುರ ಕಾಲನಿಯಲ್ಲಿ ಪ್ರತಿ ವರ್ಷ ನಾವು ಜನವರಿ ಹತ್ತನೇ ತಾರೀಕು ಶ್ರೀ ಜಗದ್ಗುರು ಮೌನೇಶ್ವರರ ಜಾತ್ರಾ ಮಹೋತ್ಸವವನ್ನು ಇಪ್ಪತ್ತೆಂಟು ಇಪ್ಪತ್ತೇಳು ವರ್ಷಗಳಿಂದ ನಾವು ನಡೆಸ್ತಾ ಬಂದಿದ್ದೇವೆ. ಇವಾಗ ಇಪ್ಪತ್ತೆಂಟನೇ ಜಾತ್ರಾ ಮಹೋತ್ಸವ ಇದಾಗಿದೆ. ಕಾರ್ಯಕ್ರಮಗಳು ಬೆಳಗ್ಗೆ ಆರು ಗಂಟೆಗೆ ರುದ್ರಾಭಿಷೇಕ ಮತ್ತು ಒಂಬತ್ತು ಗಂಟೆಗೆ ಮಹಾಮಂಗಳಾರತಿ ಇರುತ್ತೆ. ಹತ್ತು ಗಂಟೆಯಿಂದ ಬಾಲಮೌನೇಶ್ವರರ ತೊಟ್ಟಿಲ ಕಾರ್ಯಕ್ರಮವಿರುತ್ತೆ. ನಂತರ ಹನ್ನೆರಡು ಗಂಟೆಗೆ ಎಲ್ಲ ಒಂದು ಸುಮಂಗಲಿಯರಿಂದ ಜೋಗುಳವನ್ನು ಹಾಡಿ ಮಹಾಮಂಗಳಾರತಿಯನ್ನು ಮಾಡ್ತಾರೆ. ಹನ್ನೆರಡು ಗಂಟೆಯಿಂದ ಏಕಕಾಲದಲ್ಲಿ ಮಹಾಪ್ರಸಾದ ಸುಮಾರು ಐದಾರು ಸಾವಿರ ಜನರು ಒಂದೇ ಕಾಲದಲ್ಲಿ ಕುಂತು ಮಹಾಪ್ರಸಾದವನ್ನು ಮಾಡ್ತಾರೆ. ನಂತರ ಮೂರು ಗಂಟೆಯಿಂದ ಪಲ್ಲಕ್ಕಿ ಮಹೋತ್ಸವ, ಪೂರ್ವಂತರ ಸೇವೆ, ವಿಶೇಷವಾಗಿ ತಿಂತಣಿ ಬಾಜಾ ಮೇಳದೊಂದಿಗೆ ಈ ಒಂದು ಪಲ್ಲಕ್ಕಿ ಸೇವೆ ನಡೆಯುತ್ತೆ. ನಂತರ ರಾತ್ರಿ ಏಳು ಗಂಟೆಗೆ ಶ್ರೀ ಜಗದ್ಗುರು ಮೌನೇಶ್ವರರ ಒಂದು ಗರ್ಭಗೃಹ ಪ್ರವೇಶವಾದ ನಂತರ ರಾತ್ರಿ ಹತ್ತು ಗಂಟೆಯಿಂದ ಪ್ರಸಿದ್ಧ ಸಂಗೀತ ಕಲಾವಿದರಿಂದ ಬೆಳಗಿನ ಜಾವದವರೆಗೆ ಸಂಗೀತ ಕಾರ್ಯಕ್ರಮ ನಡೆಯುತ್ತೆ. ವಿಶೇಷವಾಗಿ ಈ ವರ್ಷ ನಾವು ಶಾಶ್ವತ ಅಭಿಷೇಕವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಅಂದರೆ ಜನವರಿ ಹತ್ತನೇ ತಾರೀಕಿನಿಂದಲೇ ಆ ಅಭಿಷೇಕವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಅದಕ್ಕೆ ಭಕ್ತಾದಿಗಳು ಈಗಾಗಲೇ ಎಷ್ಟೋ ಜನರು ಆ ಅಭಿಷೇಕಕ್ಕೆ ಒಂದು ಸಾವಿರದ ಒಂದು ನೂರ ಒಂದು ರೂಪಾಯಿ ಕಾಣಿಕೆಯನ್ನು ಕೊಟ್ಟು ತಮ್ಮ ಹೆಸರನ್ನು ನೋಂದಾಯಿಸಿದ್ದಾರೆ. ಅದಕ್ಕೆ ಮುಂದೆ ಭಕ್ತಾದಿಗಳು ಯಾರಾದರೂ ಕೂಡ ಆ ಒಂದು ಅಭಿಷೇಕದಲ್ಲಿ ಪಾಲ್ಗೊಳ್ಳುವವರು ಆ ಜಾತ್ರಾ ದಿನದಲ್ಲಿಯೂ ಕೂಡ ತಾವು ತಮ್ಮ ಹೆಸರನ್ನು ನೋಂದಾಯಿಸಿ ಅಭಿಷೇಕಕ್ಕೆ ತಾವೆಲ್ಲರೂ ಕೂಡ ತಮ್ಮ ವಿಶೇಷವಾದಂಥ ದಿನಗಳಲ್ಲಿ ಅಭಿಷೇಕವನ್ನು ಮಾಡುವಂಥವರಾಗಬೇಕು. ಮತ್ತು ಎಲ್ಲರೂ ಕೂಡ ತನು ಮನ ಧನದಿಂದ ಈ ಸೇವೆಯನ್ನು ಪ್ರತಿ ವರ್ಷವೂ ಕೂಡ ಸಲ್ಲಿಸ್ತಾ ಬಂದಿದ್ದಾರೆ.
ಅದೇ ರೀತಿಯಾಗಿ ಈ ವರ್ಷವೂ ಕೂಡ ಎಲ್ಲ ಭಕ್ತಾದಿಗಳು, ಅಂದರೆ ಬರಿಗೆ ಗುಲ್ಬರ್ಗ ನಗರವಷ್ಟೇ ಅಲ್ಲ, ಇಡೀ ಗುಲ್ಬರ್ಗ ಜಿಲ್ಲೆಯ ಎಲ್ಲ ಸಮಾಜ ಬಾಂಧವರು ಕೂಡ ಈ ಒಂದು ನಮ್ಮ ಜಾತ್ರೆಗೆ ಬರ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷವೂ ಕೂಡ ತಾವೆಲ್ಲರೂ ಕೂಡ ಈ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ತನು ಮನ ಧನದಿಂದ ಸೇವೆ ಸಲ್ಲಿಸಿ ಆ ಶ್ರೀ ಜಗದ್ಗುರು ಮೌನೇಶ್ವರರ ಕೃಪಾಶೀರ್ವಾದವನ್ನು ಪಡೆಯಬೇಕೆಂದು ಎಲ್ಲ ಭಕ್ತಾದಿಗಳಲ್ಲಿ, ಎಲ್ಲ ನಮ್ಮ ಸಮಾಜ ಒಂದು ಬಾಂಧವರ ಪರವಾಗಿ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
Bureau report, S S V news, Kalaburagi.